Hubli ಆರಾಮದಿರಿ? ವಾ ವಾ ವಾ, ನಮ್ಮ ಗಂಡು ಮೆಟ್ಟಿದ ನಾಡು ಹುಬ್ಳಿ ಜನ ನೋಡಿ ಬಹಳ ಖುಷಿ ಆಗ್ಯದ. ನಮ್ಮ ಬಿಗ್ ಬಾಸ್ ಹನುಮಂತಣ್ಣನ ಜೊತೆ ಕರೆದು ಬಿಡ್ತೇನೆ. ಫುಲ್ ಜೋಶಿಂದ ಜರ ಸೌಂಡ್ ಸೌಂಡ್ ಬರಲ್ಲ. ಹನುಮಂತಣ್ಣ.
ಆ ಬಂದೆ. ಏ ಹುಲಿ, ಜಗ್ಗ ಜನ ಅದಾರ ಹೋಗ್ಲಿ.
ಏನು ಅಣ್ಣ, ಜಗ್ಗ ಜನ ಅದಾರಲ್ಲ, ಎಲ್ಲ ನಮ್ಮ ಹುಬ್ಳಿ ಜನಸಂಖ್ಯೆ ಇಲ್ಲೇ ಸೇರಿರ್ತಾನ ಅನ್ಸಂತಿಲ್ಲ.
ಅದಂತೀನಿ. ಎಲ್ಲರಿಗೂ ನಮಸ್ಕಾರ, ಆರಾಮದಿರಿ ಅಣ್ಣ?
ಸ್ವಲ್ಪ ಮುಂದೆ ಹೋಗೋಣ ಬಾ, ಕೇಳ್ಸಾವಂತಿಲ್ಲ ಅವ್ರಿಗೆ.
ಹ್ಮ್, ಕಾಣೋದಿಲ್ಲ ಕಾಣ್ತ. ಆ. ಎಲ್ಲರಿಗೂ ಇನ್ನೊಮ್ಮೆ ನಮಸ್ಕಾರ. ಆ,
ಏನಿಲ್ಲ, ನಿನ್ನ ಮಾರಿ ನೋಡಂಗ ಆಗೇತಿ. ಹಂಗಾಗಷ್ಟ ಜೋಶ್ ಒಳಗದಾರಲ್ಲ ನಮ್ಮ ಹುಡುಗ ಜನ. ಏನು ಮಾತಾಡ್ಸಕ್ ಬರೋಂತಿಲ್ಲ, ಮಾತಾಡಕ್ ಆವಂತಿಲ್ಲಲ್ಲ. ನಮ್ ಜನಸಂಖ್ಯೆ ಹಂಗೈತ್ರಿ ಹುಬ್ಳಿ ಜನ. ಹನುಮಂತಣ್ಣ, ನೀನು ಬಿಗ್ ಬಾಸ್ ವಿನ್ ಆದ್ಮೇಲೆ ನಮ್ಮ ಹುಬ್ಳಿಗೆ ಫಸ್ಟ್ ಟೈಮ್ ಬಂದಿ, ನಮ್ಮ ಜನ ನೋಡಿ ಏನ್ ಅನ್ಸಾವಂತೈತಿ
ಆ, ಭಾಳ ಖುಷಿ ಆಗಾಕತ್ತಣ್ಣ. ಆ, ನನಗೆ ಇಲ್ಲಿ ಕರೆಸಿದಂಥ ಸಾಹೇಬರಿಗೆ ತುಂಬುರದ ಧನ್ಯವಾದಗಳು. ನನಗೆ ಓಟ್ ಮಾಡಿ ಗೆಲ್ಸಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬುರದ ಧನ್ಯವಾದಗಳು ಅಣ್ಣ.
ನಿಂಗ್ ಗೊತ್ತಾ? Bigg Boss
Thank you. ನಮ್ಮ ಫೋಟೋ ನೋಡಿ.
ಬಿಗ್ ಬಾಸ್ ಒಳಗ ಹೈಯೆಸ್ಟ್ ಓಟ್ ನಮ್ಮ ಉತ್ತರ ಕರ್ನಾಟಕದಿಂದ ಬಂದೈತಿ, ಹೌದಲ್ರಿ?
Thank you, ಧನ್ಯವಾದಗಳು.
ನಿಂಗ್ ಹೇಳಿ, ನಿಜ ಹೇಳಿ, ನೀನು ಬಿಗ್ ಬಾಸ್ ಒಳಗ ಬಿಗ್ ಬಾಸ್ ಒಳಗ ವಿನ್ ಆಗಾಕ ನಮ್ಮ ಉತ್ತರ ಕರ್ನಾಟಕ ಜನಸ್ಫೂರ್ತಿ ಹೆಂಗಿತ್ ನಿನಗ?
ಏ ಭಾರಿ ಖುಷಿ ಆತಣ್ಣ.
ಹೌದಾ?
ಹನುಮಂತು,
ಹಾ,
ಅಕ್ಕ.
ಸೊ ಆಗ್ಲಿಂದ ನಿನ್ಗೋಸ್ಕರ ನಮ್ಮ ಇಡೀ ಹುಬ್ಬಳ್ಳಿ ಜನತೆ ಕಾಯ್ತಾ ಇತ್ತು. ನಿನ್ ಹೆಸರು ಹೇಳಿದ ತಕ್ಷಣ ಜೋರ್ ಚಪ್ಪಾಳೆ, ಜೋರ್ ವಿಸಿಲ್ ಎಲ್ಲ ಬರ್ತಾ ಇತ್ತು. ಹಾಯ್ ಖಾಸಿಂ, ಆರಾಮ? ಓಕೆ, ಸೊ ಈಗ ಬರ್ಲಿ ಜೋರಾದ ಚಪ್ಪಾಳೆ, ನಿಮ್ ಎಲ್ಲರ ಪ್ರೀತಿ ಪ್ರೋತ್ಸಾಹ ನಮ್ಮ ಈ ಇಬ್ಬರು ಉತ್ತರ ಕರ್ನಾಟಕದ ಪ್ರತಿಭೆಗೆ ಜೋರಾದ ಚಪ್ಪಾಳೆಗಳು, ಶಿಳ್ಳೆಗಳು ಬರ್ಲಿ. ಅಂಡ್ ವಿನ್ನರ್ ಆಗಿದ್ಯಾ ಹನುಮಂತು, ಕಂಗ್ರ್ಯಾಚುಲೇಷನ್ಸ್, ಶುಭಾಶಯಗಳು.
ಧನ್ಯವಾದಗಳು ಆ ಅಕ್ಕ.
ಓಕೆ, ಈಗ ನಮ್ಮ ಖಾಸಿಂ ಅಲಿ ಅವರು ಸೂಪರ್ ಆಗಿ ಹಾಡ್ತಾರೆ, ನೋ ಡೌಟ್.
ಬರ್ರಿ.
ಇವಾಗ ಮೊದಲು ಅವರ ಹಾಡಿಂದಾನೇ ಶುರು ಮಾಡೋಣ.
ಖಂಡಿತ ಖಂಡಿತ.
ಓಕೆ.
ಹಾ, ನಾ ಕುಂದ್ರಲ್ಯಾ
ಜೈ ಶ್ರೀರಾಮ್.
ಕುಂದ್ರಲ್ಯಾ ಕುಂದ್ರಲ್ಯಾ?
ನೀ ಹಲೋ ಹುಲಿ, ಅಲ್ಲೊಂದು ಹಾಯ್ ಅಂತ ಹೇಳೋಗಲ್ಲ.
ಹಾ ಹುಲಿ. ಹಾ ಮಾಡು. ಜೈ ಶ್ರೀರಾಮ್.